Happy afternoon sir. Happy afternoon ma'am.
Happy afternoon ma'am.
Sir, ನಿಮ್ಮ ಹೆಸರು, ನಿಮ್ಮ ವಯಸ್ಸು ಮ್ಯಾಮ್? ನಿಮ್ಮ ಹೆಸರು ಮತ್ತು ನಿಮ್ಮ ವಯಸ್ಸು ಮ್ಯಾಮ್?
ನಾನು 36 ಇಯರ್ಸು. ನಾನು HDFCಯಲ್ಲಿ ಕೆಲಸ ಮಾಡ್ತಿದ್ದೀನಿ ಪ್ರೆಸೆಂಟು.
ಓಕೆ ಮ್ಯಾಮ್.
33, house wife.
Okay, ಮದುವೆ ಆಗಿ ಎಷ್ಟು ವರ್ಷ ಆಯಿತು sir?
6 years ma'am.
Okay, so ನಿಮಗೆ ಗರ್ಭಗುಡಿ ಬಗ್ಗೆ ಹೇಗೆ ಗೊತ್ತಾಯಿತು?
GarbhaGudi ಬಗ್ಗೆ ಫೇಸ್ಬುಕ್ಕು ಮತ್ತು ಯೂಟ್ಯೂಬಲ್ಲಿ ನೋಡಿ ಬಂದಿದ್ದು.
ಓಕೆ, ಗರ್ಭಗುಡಿಗೆ ಬರಕ್ ಮುಂಚೆ ಬೇರೆ ಯಾವುದಾದ್ರೂ ಹಾಸ್ಪಿಟಲ್ ವಿಸಿಟ್ ಮಾಡಿದ್ರಾ ಮ್ಯಾಮ್?
ಹೌದು ಮ್ಯಾಮ್, 2 ಹಾಸ್ಪಿಟಲಲ್ಲಿ iui ಮಾಡಿಸಿದ್ದೆ ನಾನು.
ಓಕೆ, ಅಲ್ಲಿ ಎಕ್ಸ್ಪೀರಿಯನ್ಸ್ ಹೇಗಿತ್ತು ನಿಮಗೆ?
ಅಲ್ಲೇನು ಸಕ್ಸಸ್ ಆಗಿಲ್ಲ, ಸೊ ಹಂಗಾಗಿ ಗರ್ಭಗುಡಿನ ಚೂಸ್ ಮಾಡಿದೆ.
ಓಕೆ, ನೀವು ಗರ್ಭಗುಡಿ ಫಸ್ಟ್ ಟೈಮ್ ಬಂದಾಗ ನಿಮ್ಮ ಫೀಲಿಂಗ್ ಹೇಗಿತ್ತು ಮ್ಯಾಮ್?
ಫಸ್ಟ್ ಟೈಮ್ ಬಂದಾಗ ಸ್ವಲ್ಪ ಭಯ ಇತ್ತು ಮ್ಯಾಮ್. ತುಂಬ ಪೇಷಂಟ್ಸ್ ಇದ್ರಲ್ಲ, ಹೇಗೆ ನೋಡ್ತಾರೋ ಏನೋ, ಸ್ಟಾಫ್ಸ್ ಹೆಂಗಿರ್ತಾರೋ, ಡಾಕ್ಟರ್ ಹೆಂಗಿರ್ತಾರೋ ಅಂತ ಸ್ವಲ್ಪ ಭಯದಲ್ಲೇ ಬಂದ್ವಿ.
Okay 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 sir, ನಿಮಗೆ?
ಈಗ ಸಕ್ಸಸ್ ಆಯಿತು.
Same madam, same experience ಇದೆ. ಎಕ್ಸ್ಪೆಷಲಿ ನಾನು ಬರೋ ಮುಂಚೆ ಏನಾಗಿತ್ತು ಅಂದರೆ, ಇಲ್ಲಿ ಸ್ಟಾಫ್ ಜಾಸ್ತಿ ಜನ ಬರ್ತಾ ಇದ್ರಲ್ವ, ಆ ಟೈಮಲ್ಲಿ ಹೆಂಗೆ ಟ್ರೀಟ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ ನಮಗೆ. ಎಕ್ಸ್ಪೆಷಲಿ ಮತ್ತೆ ಬಂದು ಇಲ್ಲಿ ಸ್ಟಾಫ್ ಪರಂಗ ಎಲ್ಲ ಚೆನ್ನಾಗಿ ನೋಡ್ಕೋತಾ ಇದ್ರು ಇಲ್ಲಿ. ಎಕ್ಸ್ಪೆಷಲಿ ಮೇಡಮ್ನ ಹತ್ರ ನಾನು ಮಾತಾಡೋ ಟೈಮಲ್ಲಿ ಶೋಭಾ ಮೇಡಮ್ ಹತ್ರ ಮಾತಾಡಿದೆ. ಅವತ್ತು ಅವರೇ ಇನ್ಫಾರ್ಮ್ ಮಾಡಿದ್ದಾರೆ, ಏನು ಆ ಥರ ಏನು ಪ್ರಾಬ್ಲಮ್ ಆಗಲ್ಲ ನಿಮಗೆ, 100% ಆಗುತ್ತೆ ಅಂತ ಅವರೇ ಮೇಡಮ್ ಕನ್ಫರ್ಮ್ ಮಾಡಿದ್ದಾರೆ ನಮಗೆ.
ಓಕೆ
ಕನ್ಫರ್ಮ್ ಆದಮೇಲೆ ಮತ್ತೆ ನಾವು ಅದು ಟ್ರೀಟ್ಮೆಂಟ್ ತೊಗೊಳಕ್ಕೆ ಕನ್ಫರ್ಮ್ ಆಯಿತು ಮೇಡಮ್. ಇಲ್ಲಿ
ಓಕೆ, ನಿಮ್ಮ ಗರ್ಭಗುಡಿಯಲ್ಲಿ ಜರ್ನಿ ಹೇಗಿತ್ತು ಸರ್?
ಗರ್ಭಗುಡಿಯಲ್ಲಿ ಜರ್ನಿ ಹೇಗಿತ್ತು ಅಂದರೆ ಚೆನ್ನಾಗಿದೆ ಮೇಡಮ್, ತೊಂದರೆ ಏನಿಲ್ಲ. ಎಕ್ಸ್ಪೆಷಲಿ ಸ್ಟಾಫ್ ಪರ ಚೆನ್ನಾಗಿ ನೋಡ್ಕೋತಿದ್ರು ಮೇಡಮ್ ಪ್ರತಿಯೊಂದು ಅಷ್ಟೇ. ಅಲ್ಲಿ ಏನಾದರೂ ಇಶ್ಯೂ ಬಂದ್ರು ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ತಿದ್ರು.
ಓಕೆ
ಏನಾದರೂ ಪ್ರಾಬ್ಲಮ್ ಬಂದಿದೆ ಅಂದರೆ ಇಮಿಡಿಯೇಟ್ಲಿ ಫೋನ್ ಮೇಡಮ್ ಫೋನ್ ತಗೊಂಡು ಮಾತಾಡ್ಬಿಟ್ಟು ಮಾತಾಡಿಸ್ತಾ ಇದ್ರು ಮೇಡಮ್.
ಓಕೆ,
ಎಕ್ಸ್ಪೆಷಲಿ ಚೆನ್ನಾಗಿದೆ, ಟ್ರೀಟ್ಮೆಂಟ್ ಎಲ್ಲ ಕರೆಕ್ಟಾಗಿದೆ.
ಸೊ ನಿಮಗೆ ಡಾಕ್ಟರ್ ಬಗ್ಗೆ ಇಲ್ಲ ನರ್ಸಸ್ ಬಗ್ಗೆ ಇಲ್ಲ ಅದರ್ ಸ್ಟಾಫ್ಸ್ ಬಗ್ಗೆ ಏನಾದರೂ ಹೇಳುವಂಥದ್ದಿದೆಯಾ?
ಇಲ್ಲ ಮೇಡಮ್, ಎಲ್ಲ ಕರೆಕ್ಟಾಗಿ ನೋಡ್ಕೊಂಡಿದ್ದಾರೆ, ಚೆನ್ನಾಗಿ ನೋಡಿದ್ದಾರೆ. ಇಲ್ಲ ಮೇಡಮ್, 5 to 5 ಕೊಡ್ತೀನಿ ಮೇಡಮ್ ಇಲ್ಲಾದರೆ ನಾನು.
ಓಕೆ, ಸೊ ನಿಮಗೆ ಫಸ್ಟ್ ಟೈಮ್ ನಿಮ್ಮ ಪ್ರೆಗ್ನೆನ್ಸಿ ಪಾಸಿಟಿವ್ ಅಂತ ಗೊತ್ತಾದಾಗ ನಿಮ್ಮ ಒಂದು ಅನುಭವ ಹೇಗಿತ್ತು?
ಖುಷಿ ಆಯ್ತು,
ತುಂಬ ಖುಷಿ ಆಯಿತು ಮೇಡಮ್,
ಓಕೆ, ನಿಮ್ಮ ಪೇರೆಂಟ್ಸ್ ಎಲ್ಲ ಹೇಗೆ ರಿಯಾಕ್ಟ್ ಮಾಡಿದ್ರು?
ತುಂಬ ಖುಷಿ ಪಟ್ಟಿದ್ದಾರೆ ಮೇಡಮ್.
ಖುಷಿ ಪಟ್ಟು.
ಓಕೆ, ಸೊ ನೀವು ಗರ್ಭಗುಡಿ ತುಂಬಾ ವರ್ಷದಿಂದ ಬರ್ತಿದ್ದೀರಾ. ಸೊ ಏನಾದರೂ ಫೀಡ್ಬ್ಯಾಕ್ ಇಲ್ಲ ಅಂತಂದ್ರೆ ಸಜೆಷನ್ ನಾವು ಚೇಂಜ್ ಮಾಡ್ಕೊಬೇಕು ಇಂಥದ್ದು ಅಂತ ಏನಾದರೂ ಇದೆಯಾ ನಿಮ್ಮ ಹತ್ರ?
ಎಕ್ಸ್ಪೆಷಲಿ ಏನು ಹೇಳಕ್ಕೆ ಇಷ್ಟಪಡಲ್ಲ ಮೇಡಮ್, ಏನಕ್ಕೆ ಅಂದರೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ ಇಲ್ಲಿ. ಯಾರಿಗಾದ್ರೂ ನಾನು ಸಜೆಷನ್ ಮಾಡೋದೊಂದೇ, ಚೆನ್ನಾಗಿ ನೋಡ್ತಿದ್ದಾರೆ ಅಂತ ಇನ್ಫಾರ್ಮ್ ಮಾಡ್ಬೋದು ಮೇಡಮ್. ಪ್ರತಿಯೊಂದು ಸ್ಟಾಫು ಚೆನ್ನಾಗಿ ನೋಡ್ಕೋತಾರೆ ಇಲ್ಲಿ, ವಿತ್ ಡಾಕ್ಟರ್ಸು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ.
ಓಕೆ ಓಕೆ, ನಿಮ್ಮ ಥರಾನೇ ಬೇರೆ ಕಪಲ್ಸು infertility ಗೆ ತುಂಬಾ ಸಫರ್ ಮಾಡ್ತಿರ್ತಾರೆ, ಅವ್ರಿಗೋಸ್ಕರ ನಿಮ್ಮ ಕಡೆಯಿಂದ ಏನಾದರೂ ಮೆಸೇಜ್ ಇದೆಯಾ?
ಬನ್ನಿ, ತೋರಿಸ್ಕೊಳ್ಳಿ. ಸುಮ್ಮನೆ ಬೇರೆ ಕಡೆ ಎಲ್ಲ ಹೋಗಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು, ಏಜ್ ವೇಸ್ಟ್ ಮಾಡ್ಕೊಳ್ಳೋದು ತಪ್ಪು.
Okay.
ಬಂದು ತೋರಿಸ್ಕೊಂಡು ಬೇಗ ಮಗು ಮಾಡೋದು ಬೆಟರ್.
ಒನ್ ಟೈಮ್ ಸಜೆಷನ್ ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಾವು ಇನ್ಫಾರ್ಮ್ ಮಾಡೋದು.
ಸೊ ಡಾಕ್ಟರ್ Shubha ಅವ್ರ ಬಗ್ಗೆ ಏನಾದರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ sir?
ತುಂಬ ಹೆಲ್ಪ್ ಮಾಡಿದ್ದಾರೆ ಮೇಡಮ್.
Okay
especially ನನ್ನ ಪರಂಗ್ ನನ್ನ ಕಡೆಯಿಂದ ತುಂಬ ಹೆಲ್ಪ್ ಮಾಡಿದ್ದಾರೆ ಮೇಡಮ್ ನನಗೆ.
okay
ತುಂಬ ಒಳ್ಳೆ ಡಾಕ್ಟರ್, ಫ್ರೆಂಡ್ಲಿ ಆಗಿರ್ತಾರೆ.
ತುಂಬ ಒಳ್ಳೆ ಡಾಕ್ಟರು, ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ, ಏನೇ ಆದ್ರೂ ಸಜೆಷನ್ ಚೆನ್ನಾಗಿ ಕೊಡ್ತಾರೆ.
okay
ತುಂಬ ಇಷ್ಟ ಆಗಿದೆ ನನ್ನ ಮೇಡಮ್ ಕಡೆಯಿಂದ ಹೇಳಬೇಕು ಅಂದರೆ.
ಬಟ್ ನಮಗೆ ಫುಲ್ ಕಂಪ್ಲೀಟ್ ಇಲ್ಲೇ ಮೇಡಮ್ ಹತ್ರ ತೋರಿಸ್ಬೇಕಿತ್ತು ಅಂತ ಆಸೆ, ಬಟ್ ಇಲ್ಲ.
ಡೆಫಿನೆಟ್ಲಿ ಫೀಡ್ಬ್ಯಾಕ್ ತಗೊಳ್ತೀವಿ ಮ್ಯಾಮ್. ಮತ್ತೆ ಇನ್ನೇನಾದರೂ ಹೇಳೋದಿದೆಯಾ ma'am, suggestions or anything?
ಏನಿಲ್ಲ ಮ್ಯಾಮ್, ಎಲ್ಲ ಚೆನ್ನಾಗಿದೆ, better result ಬಂತು, ಖುಷಿಯಾಗಿದೆ ಅಷ್ಟೇ.
Okay
ತುಂಬ ಖುಷಿ ಪಟ್ಟಿದ್ದೀವಿ ಮೇಡಮ್. ಮೇಡಮ್ ಕಡೆಯಿಂದ ತುಂಬ ಖುಷಿ ಪಡ್ತಿದ್ದೀನಿ ನಾನಾದರೆ.
okay
ತುಂಬ ಹೆಲ್ಪ್ ಮಾಡಿದ್ದಾರೆ madam.
thanks for your valuable feedback. Congratulations once again, ma'am.
Thank you ma'am, thank you so much.
Thank you.